Friends, welcome back to Kalavathi Kumar's Kitchen. ನೀವು ಸಿಂಪಲ್ ಈಸಿಯಾಗಿ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ತೋರಿಸ್ತಾ ಇದ್ದೀನಿ, ಬ್ರೋಕನ್ ವೀಟ್ಸ್ ದೋಸೆ. ಇದಕ್ಕೆ ಸುಮಾರು 1 ಕಪ್ ಅಂದರೆ ಸುಮಾರು ಒಂದು ಕಾಲು ಕೆಜಿ ಆಗ ಒಂದು 200 ಗ್ರಾಮ್ ಅಷ್ಟು ನಮಗೆ ಬ್ರೋಕನ್ ವೀಟ್ಸು ಮತ್ತು ಒಂದು 50 ಗ್ರಾಮ್ ಆಗಷ್ಟು ನಾನು ಕಡಲೆಕಾಳು ಎರಡನ್ನೂ ಓವರ್ ನೈಟ್ ನೆನೆಸಿಟ್ಟಿದ್ದೀನಿ ನಾನು. ನೀವು 1 ಕಪ್ಗೆ ಕಾಲು ಕಪ್ಪು ಕಡಲೆಕಾಳು ತೊಗೊಂಡ್ರೆ ಸಾಕಾಗುತ್ತೆ ನೋಡಿ. ಅದೆಲ್ಲ ಫುಲ್ ಹಿಂಗೆ ಪ್ರೆಸ್ ಮಾಡಿದ್ರೆ ಮ್ಯಾಶ್ ಆಗಬೇಕಾಗುತ್ತೆ. ಬ್ರೋಕನ್ ವೀಟ್ಸು ಓವರ್ ನೈಟು ನಾನು ನೆನೆಸಿಟ್ಟಿದ್ದೀನಿ. ಸುಮಾರು 1 ಕಪ್ಪು ಬ್ರೋಕನ್ ವೀಟ್ಸ್ಗೆ ಕಾಲು ಕಪ್ಪು ಕಡಲೆಕಾಳು ತೊಗೊಂಡಿದ್ದೀನಿ. ಚೆನ್ನಾಗಿ ನೆಂದಿದೆ. ಇದು ನಾವು ಮಿಕ್ಸಿಗೆ ಹಾಕ್ಕೊಂಡು ದೋಸೆ ಬ್ಯಾಟ್ರಿಗೆ ರುಬ್ಕೊಬೇಕಾಗುತ್ತೆ. ಇದರೊಳಗೆ ಇದಕ್ಕೆ ನಾವು ಮಿಕ್ಸಿಗೆ ನಾವು ಹಾಕೋದಕ್ಕೆ ರುಬ್ಬೋದಕ್ಕೆ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಒಂದು 3, ಸ್ವಲ್ಪ ಕರಿಬೇವು, ಒಂದು 4-5 ಎಸಳು ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನ್ ಜೀರಿಗೆ ಮತ್ತು ಶುಂಠಿ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಮತ್ತು ಇಂಗು ಬೇಕಾಗುತ್ತೆ. ಯಾಕಂದರೆ ಸ್ವಲ್ಪ ಕಡಲೆಕಾಳು ಸ್ವಲ್ಪ ಗ್ಯಾಸ್ಟ್ರಿಕ್ ಅಂಶ ಇರೋದ್ರಿಂದ ನಾವು ಇದನ್ನ ಸೇರಿಸ್ಬೇಕಾಗುತ್ತೆ. ತಿನ್ನೋದಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದು ಇಷ್ಟೇ ಹಾಕೊಂಡು ನಾವು ರುಬ್ಕೊಂಡು ದೋಸೆನೂ ಒಯ್ಕೊಬೋದು. ಇದಕ್ಕೆ ಚಟ್ನಿನೂ ಒಳ್ಳೆ ಕಾಂಬಿನೇಷನು. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಹಸಿರು ಕಾಳು ಮತ್ತು ಬ್ರೋಕನ್ ವೀಟ್ಸ್ ಅಂದರೆ ಗೋಧಿ ನುಚ್ಚು ಬರುತ್ತಲ್ಲ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವನ್ನ ನಾನು ಮಿಕ್ಸಿಗೆ ನುಣ್ಣಗೆ ದೋಸೆ ಬ್ಯಾಟ್ರ್ ಅದಕ್ಕೆ ನಾವು ಹಾಕ್ಕೊಬೇಕಾಗುತ್ತೆ. ಸ್ವಲ್ಪ ಇಂಗು ಬೇಕಾಗುತ್ತೆ, ಸ್ವಲ್ಪ ಅರಿಶಿನ ನಿಮ್ಮ ಆಪ್ಷನ್ನು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಆಮೇಲೆ ಬೇಕಾದ್ರೆ ನೀವು ನೋಡ್ಕೊಂಡು ಹಾಕ್ಕೊಬೋದು. ನನಗಿದು ಗೋಧಿ ನುಚ್ಚು ನೆನೆಸಿರೋ ನೀರನ್ನೇ ಸ್ವಲ್ಪ ನಾನು ರುಬ್ಬೋದಕ್ಕೆ ಬಳಸ್ಕೊತಾ ಇದ್ದೀನಿ. ಈಗ ನೀಟಾಗಿ ನಾವು ನುಣ್ಣಗೆ ಮಿಕ್ಸಿಗೆ ಹಾಕ್ಕೊಂಡು ದೋಸೆ ಬ್ಯಾಟ್ರ್ ಅದಕ್ಕೆ ನಾವು ರುಬ್ಕೊಬೇಕಾಗತ್ತೆ. ಡಯಟ್ ಮಾಡೋರಿಗೆ ಮತ್ತು ಶುಗರ್ ಅವರಿಗೆಲ್ಲ ತುಂಬ ಒಳ್ಳೆಯದು. ಪ್ರೋಟೀನು ಮತ್ತು ಫೈಬರ್ ಅಂಶ ಇರೋದ್ರಿಂದ ನಾವು ಆರಾಮಾಗಿ ಸಿಂಪಲಾಗಿ ಮಾಡ್ಕೊಬೋದು. ಇಲ್ಲ ಚಟ್ನಿ ಬೇಡ ಅಂದರೆ ಹಾಗೇನೂ ತಿನ್ಬೋದು. ಇಲ್ಲ ಸಾಂಬಾರು ಮನೇಲಿ ನಾರ್ಮಲಾಗಿ ಸಾಂಬಾರು, ರೆಗ್ಯುಲರ್ ಸಾಂಬಾರು, ತರಕಾರಿ ಸಾಂಬಾರು ಇದ್ದರೆ ನಾವು ಸೇರಿಸ್ಕೊಬೋದು. ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟು ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳೋಣ. ಫ್ರೆಂಡ್ಸ್, ಇದು ಬೇಟರ್ ರೆಡಿಯಾಗಿದೆ. ಗೋಧಿ ನುಚ್ಚು ಮತ್ತು ಕಡಲೆಕಾಳ್ದೆಲ್ಲ ಮಸಾಲೆದು. ಈಗ ಅದಕ್ಕಿದ್ರೆ ನಮಗೆ ಸಾಕು. ಇನ್ನು ಬೇಕು ಅಂದರೆ ಇನ್ನೊಂಚೂರು ನೀವು ನೀರು ಸೇರಿಸ್ಕೊಬೋದು. ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಒಂದು ಬೌಲ್ಗೆ ಸೇರಿಸ್ಕೋಣ. ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ಒಯ್ಕೊಬೋದು, ಚೆನ್ನಾಗಿರುತ್ತೆ. ಗೋಧಿ ನುಚ್ಚು ಜೊತೆ ನೀವು ಹೆಸ್ರು ಕಾಳು ಸೇರಿಸ್ಬೋದು ಮತ್ತು ಹೆಸ್ರು ಬೇಳೆನೂ ಬಳಸ್ಕೊಬೋದು, ತೊಂದರೆ ಇಲ್ಲ. ಈ ಅದಕ್ಕಿದ್ರೆ ದೋಸೆ ಬ್ಯಾಟರ್ಗಿದ್ರೆ ಸ್ವಲ್ಪ ಅದಕ್ಕಿಂತ ಇನ್ನೊಂದು ಸ್ವಲ್ಪ ತೆಳು ಇದ್ದರೆ ಸಾಕು ನೋಡಿ. ಇಷ್ಟಿದ್ರೆ ನಮಗೆ ಸಾಕು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಗೋಧಿ ನುಚ್ಚಲ್ಲಿ ಚಿತ್ರಾನ್ನ ಮತ್ತು ಉಪ್ಪಿಟ್ಟು ಮತ್ತು ಕಿಚಡಿ ಎಲ್ಲ ತಿಂದು ಬೇಜಾರಾಗಿದೆ. ಈ ಥರ ಒಂದ್ಸತಿ ನೀವು ಟ್ರೈ ಮಾಡ್ಬೋದು ಆರಾಮಾಗಿ. ಕಾದಿದೆ. ಇವಾಗ ನಾವು ಗೋಧಿ ನುಚ್ಚಿನ ಬ್ಯಾಟರ್ನ ಹಾಕೋಣ.
ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಸ್ವಲ್ಪ ನಿಮಗೆ ಎಣ್ಣೆ ಬೇಕು ಅಂದರೆ ಎಣ್ಣೆ ಸೇರಿಸ್ಕೊಬೋದು, ಇಲ್ಲಾಂದರೆ ತುಪ್ಪ ಬೇಕು ಅಂದರೆ ತುಪ್ಪ ಸೇರಿಸ್ಕೊಬೋದು. ಒಂದೆರಡು ನಿಮಿಷ ನಾವು ಬೇಯಿಸ್ಕೊಬೇಕಾಗುತ್ತೆ. ಫ್ರೆಂಡ್ಸ್, ಒಂದು ನಿಮಿಷ ನಾನು ಬಿಟ್ಟಿದ್ದೀನಿ. ಸ್ವಲ್ಪ ಸ್ವಲ್ಪ ನಾವು ಎರಡು ಕಡೆನೂ ನಾವು ನೋಡಿ ನೀಟಾಗಿ ಹೇಳುತ್ತೆ. ಸ್ವಲ್ಪ ಎರಡು ಕಡೆ ನಾವು ಬೇಯಿಸ್ಕೊಂಡ್ರೆ ಟೇಸ್ಟಿಯಾಗಿ ಒಂದು ಹೆಲ್ತಿ ಬ್ರೇಕ್ಫಾಸ್ಟು ತುಂಬ ಚೆನ್ನಾಗಿರುತ್ತೆ. ಪ್ರೋಟೀನ್ ಇದೆ, ಫೈಬರ್ ಇದೆ, ಆರಾಮಾಗಿ ನಾವು ಮಾಡ್ಕೊಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟು ನಾವು ಗೋಧಿ ನುಚ್ಚು ಸ್ವಲ್ಪ ನೆನೆಸಿ ನೈಟ್ ಇಟ್ಕೊಂಬಿಟ್ರೆ ನಾವು ಆರಾಮಾಗಿ ಈ ಥರ ಬ್ಯಾಟ್ರಿ ರುಬ್ಬಿ ನಾವು ಫ್ರಿಜ್ಜಲ್ಲೂ ಸ್ಟೋರ್ ಮಾಡ್ಕೊಬೋದು. ಯಾವಾಗ ಬೇಕಾವಾಗ ನಾವು ಕೊಯ್ಕೊಂಬೋದು. ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೂ ನೀವು ಆರಾಮಾಗಿ ಕೊಯ್ಕೊಂಬೋದು. ಹಾಗೇನೆ ತಿನ್ಬೋದು, ಏನು ತೊಂದರೆ ಇಲ್ಲ. ನೀವು ಬೇಕು ಅಂದರೆ ಇದಕ್ಕೆ ಸ್ವಲ್ಪ ತರಕಾರಿನ ಮೇಲೆ ತುರಿದು ಹಾಕ್ಬೋದು, ಕ್ಯಾರೆಟು ಅದೆಲ್ಲ. ನಾನೇನೂ ಹಾಕಿಲ್ಲ, ಬರೀ ಪ್ಲೈನಾಗಿ ತೋರಿಸ್ತಾ ಇದ್ದೀನಿ. ಬರೀ ಕಾಳುಗಳು ತಿನ್ನೋಕ್ಕೆ ಬೇಜಾರಿಸ್ಕೊತಾರೆ. ಈ ಥರ ನಾವು ಒಂದ್ಸತಿ ನಾವು ಹೆಲ್ತಿ ಬ್ರೇಕ್ಫಾಸ್ಟು ಮಾಡ್ಕೊಬೋದು. ಶುಗರ್ ಅವ್ರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಬ್ರೋಕನ್ ವೀಟ್ಸು ದಲಿಯಾ ಅಂತಾರಲ್ವ, ಅದು ಆಗಿದೆ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಸೇರಿಸ್ಕೊಳ್ಳೋಣ. ನಾನು ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ, ಬಿಳಿ ಕಾಯಿ ಚಟ್ನಿ. ನಾನು ನೋಡಿ ಸಿಂಪಲಾಗಿ ಈಸಿಯಾಗಿ ಒಂದು ಬ್ರೋಕನ್ ವೀಟ್ಸು ದೋಸೆ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.